ಖಾಲಿ ಬಿಗ್ ಬಾಸ್ ಇಯರ್ ಇನಿ ಮುಗುಲ್ಪುರ ಬೈದೇರು. ಖಾಲಿ ರಕ್ಷಿತಗೋಸ್ಕರ ಇನಿ ಬಿಗ್ ಬಾಸ್ ತೂವೊಂದುಲ್ಲೇರು ಪೂರ. ಬೇರೆ ಮಮ್ಮಿ ತೂಪೇರು ಮೋಲ್ ಪೂರ ರಕ್ಷಿತಾಗ ಬೋಡದು ಗುಲ್ ಕುಲ್ದೀನಿ. ಅಲೆಗೆ ಖಾಲಿ ನೆರ್ಪುನ ತೀಯರ ಆಸೆ ಪೂರೇರ್ಲ. ಅಶ್ವಿನಿಗೆ ಆಗ ಆ ಅಶ್ವಿನಿ ಬೊಕ್ಕ ಜಾನ್ವಿಗೆ ನೆರ್ಪುನ ತೀಯರ ಆಸೆಗೆ ಮುಗ್ಲಿಗೆ ಕಾತು ಕುಲ್ದಿನ ಪೆಟ್ಟದಲ್ಲಿ ಹೋಗ. ರಿಜೆಕ್ಟ್ಗೆ ಡೇಂಜರ್ ಝೋನ್.
ನೆಕ್ಸ್ಟ್ ಯಾರು ಕರೀತೀವಿ? ಸೇಫ್ ಅಂದ್ರೆ ಏನಾಗುತ್ತೆ?
ಡೇಂಜರ್ ಅಂದ್ರೆ ನಾನು ಮನೆಗೆ ಹೋಗ್ತೀನಿ, ಸೇಫ್ ಅಂದ್ರೆ ಇದೇ ಮನೆಯಲ್ಲಿ.
ಏ, ಧ್ರುವ ಅವರೇ ಮನೆಗೆ ಹೋಗೋದಿಲ್ಲ. ಅಲ್ಲ, ಇದಾರಲ್ಲ, ಡೇಂಜರ್ ಅಂತ ಸುಮ್ಮನೆ ಡೇಂಜರ್ ಅಂದ್ರೆ ಮನೆಗೆ ಹೋಗೋದಲ್ಲ.
ಎಂಚಿನ ತೆಲಿಪಲ ದಾದನ ದೇವ್ರೆ ಗೊತ್ತು. ಬಿಗ್ ಬಾಸ್ ತೀಯರವೇ.
ಈ ಬ್ಯಾಚ್ ಸೇಫ್ ಇಲ್ಲ.
ಸೇಫ್ ಅಲ್ಲ ಮಲ್ತೇರಾ?
ಈಗ ನಿಮಗೆ ಭಯ ಬರ್ತಾ ಇದೆ.
ಓ ಮೈ ಗಾಡ್. ಈ ಓಟು ಮಾಡ್ತಾನ.
ಮಲ್ಲಿಗೆ. ಮಾರ್ನಿಂಗ್ಗೆ. ನಿನ್ನೆ ಡೇವಿಡಿಗೆ ಹಾಕಿದ್ದಾರೆ ಅಲ್ವಾ, ಅದೇ.
ನಾನು ಹೊಡೀರಿ ಅಂತ ಹೇಳಿಲ್ಲ, ಯಾಕಂತಂದ್ರೆ ರೆಡಿ ಸರ್, ರೆಡಿ.
ತೂಲೆ ತೂಲೆ ಅವಸ್ಥೆದಲ್ಲಿ.
ದಯವಿಟ್ಟು ನೀವೇ ಸರ್ ಹೊಡೀರಿ.
ಅಲ್ಲ, ಏ ಏ ಏರಿ ಅದು ಬಾ ಖುಷಿ ಮಾರ ಈ ರಕ್ಷಿತನ ತೀಯರೆ.
Thank you so much.
ಮೂಲ ಸೇಪುಗೆ ಇತ್ತೆ ವೈಯಕ್ತಿಕ ವಿಷಯ ರಕ್ಷಿತನ.
ಕೈ ಎತ್ಕೊಳ್ಳಿ. ನೀವು ಅನ್ನೋರೆಲ್ಲರೂ ಕೈ ಎತ್ತಿ. ಓಕೆ, ಈ ಮನೆಯಲ್ಲಿ
ಬಿರಿಯಾನಿ ರೈಸ್. ಇನ್ನು ಮಮ್ಮಿನ ಬರ್ತ್ಡೇ ಅಂಚಾದ ಖಾಲಿ ಕೇಕ್ ಕಟ್ಟಿಂಗ್ ಪೂರ ಇಜ್ಜಿ, ಖಾಲಿ ಬಿರಿಯಾನಿ ರೈಸ್. ಬಾರಿ ಬಿರಿಯಾನಿ ರೈಸ್ ಅತ್ತು, ಗೀ ರೈಸ್, ಗೀ ರೈಸ್. ನೋಡಿ ನೋಡಿ, ಕುಲ್ಲು ಕುಲ್ಲು ಪೋ ಐಟೆ ಕುಲ್ಲು. ಹಾ, ರಕ್ಷಿತ ಸೇಫ್ ಐನಕ್ಕಿಗೆ ಬಿರಿಯಾನಿ ರೈಸ್. ಹಾ, ಈ ಓಟ್ ಬರ್ತದ ರಕ್ಷಿತಾಗ ಓಟು ಬಾರ್ದು. 50% ಡಾಟಾ ಮುಗಿನಿ ಅವೇ ಆತ. ಹಾ, ಏ ಪುಗ್ಗೆ ಪೂರ ತೂವಲಿ ಇತ್ತೊಂಜಿ ಎಂಚಿನ ನಾ ಮನ್ಪೆರಗ ಅಂತೀನಿ. ಪುಗ್ಗೆ ಒಲುಂಡಿಯೋ ಮಂತಿನ ಅಲ್ಲ ತೂಲೆ. ಮೂಲು ಪುಗ್ಗೆಗೆ ನೂಲು ಪೂರ ಸುಂದು ದೀತೀನಿ. ಅಂಚ ಒರಿ ದಿನ ಪುಗ್ಗೆ ಪೂರ ಪುಡದ ನಂಚ ಅಲ್ಪ ಅಲ್ಪ ನೆಂಡು ಮೊಲೆಗ್ ಮೊಲ್ಲ ಕೊಲಂಬೆದ ಬೇಲೆ, ಮೊಲ್ಲ ಕೊಲಂಬೆದ ಬೇಲೆ. ಹಾ.
ಪ್ಲಾನ್ ಇದೆ, ಯಾವ್ದ್ರ ಬಗ್ಗೆ ನಾನು ಏನು ಹೇಳಕ್
ಆ ಮೊಲೆಗೆ ಕೇನು ಜೈಕೊಂಚೂರು ಜೋರ್ ದಿಯಲ್ಲ ಯಾನ್ ಪಾತೆರ್ನ ಸೊರಕ್ ಬೊಕದ ಹೇಗೆ ದಾದಾ.
ಯಾರನ್ನ ಜೈಲಿಗೆ ಹಾಕ್ಬೇಕು, ಯಾರು ಕರೆಕ್ಟ್? ಅವ್ರಿಗೆ ಸಿಕ್ಕಿರುವಂತ ಪವರ್.
ಮೇರೆ ನೆರ್ಪುನಿ ಮಾರ ವಾ ನೆರ್ಪುನಿ ಕಣ್ಣನಾಗಿ ನೆರ್ಪುನಿ ಜೈದಿನಕ್ಕೆ ದಾಯಿ ನೆರ್ಪುನಿ. ಅಂದು. ಮುಕ್ಲಂಜಿ ಪುಗ್ಗೆ ಬಂದಿದ್ದೇರು. ಹೆಜ್ಜೆ ಅವು ಇಲ್ಲಡೆ ಬದ್ದೆಪ್ಪುಲೆ.
ಮಿತನ ಐಟ್ಲ ಗಮ್ಮತ್ತಿಯಲ್ಲ ಒಂದು ವರೆಗೆ.
ಓ.
ಎಲ್ಲ ಪುಣ್ಯ ಬನ್ನೋಡು.
ಆ ಅವು ಎಲ್ಲ ಪೋದು ಸುಂದುಲೆ ಅಲ್ಪ ಐಕ್ ಬರ್ಚೆ ಗಂಪಾರ್ದು ಸುಂದ್ಲೆ ಗಂಪಾರ್ದು.
ಏ.
ಇಂಟ್ರೆಸ್ಟ್.
ಒಂದು ಫೌಂಡೇಶನ್ ಹಾಕಿ ಏನೋ ಡಿಸೈನಿಂಗ್ ಮಾಡಿ ಫೈನಲ್ ಆಗಿ ಇದೇ ಡಿಸೈನ್ ಅಂದ್ಬಿಟ್ಟು ಕಟ್ಟಿರುವಂತ ಒಂದು ಮನೆ. ಆ ಮನೆಗೆ ಒಂದು ಹೆಸರು ನಾಮಕರಣ ಆಗುತ್ತೆ. ನೀವು ಅನ್ಕೊಂಡಿದ್ರಿ ಆ ಸೌಂಡ್ ಬರೀ ಮನೆ ಒಳಗೆ ಬಂತು ಅಂತ. But ಏನೋ ಒಂದು ಸತ್ಯ ಏನಂದ್ರೆ
ಎಂಚಿನ ಇಂಟ್ರೆಸ್ಟ್ ಮಾರ್ರೆ.
ಜಲ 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 ಜಲ.
ಏನಾಯ್ತು? ಹೆಚ್ಚು ಸೌಂಡ?
ತೂಲೆ ತೂಲೆ ಇಂಟ್ರೆಸ್ಟ್ ತೂಲೆ.
ದೆವ್ವದ ಕತೆ.
ಎಂಚಿನಪ್ಪೆ?
ಸರಸಕ ಬಾರ.
ಅರಮನೆನ ಆರಾರ್ ಮನೆ ಮಾಡಕ್ ಹೊರಟವ್ರ.
ಎಂಚಿನ ಇಂಟ್ರೆಸ್ಟ್ ಮಾರೆ ಅಕುಲ ಅಕುಲೆ ಪಾತಿರೊಂದಿಲ್ಲ ಮುಲ್ಪ.
ಚಂದ್ರಮುಖಿ ನಾಗವಲ್ಲಿ ತರ ಅಲ್ಲಾಡ್ತಾವ್ರೆ.
ಏನ್ ಹೇಳ್ತಾ ಇದ್ರು ಚೂರು ಅದನ್ನ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಏ ಏ ಏ ಏರಿ ಅದು.
ಅದು ಐದು ಬಾರಿ ಖುಷಿ.
Create something, give content. Wrong ಆದ್ರೂ ಪರವಾಗಿಲ್ಲ.
ಎಂಚಿ ಇಂಟ್ರೆಸ್ಟ್ ಇಲ್ಲಿ.
ಅದು ತೂಕೋಜೆ.
ಅಂದಾಗ ಇದು ತಮಾಷೆ ಹೇಗಾಗುತ್ತೆ ಜಾನ್ವಿ ಅವರೇ?
ಆಕ್ಚುಲಿ ಈಗ ನಾನು ಏನ್ ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಅದನ್ನ ತುಂಬಾ ಫನ್ ಆಗಿ ಮಾಡಿದ್ದು ಸರ್. ಇದಕ್ಕೆ ರಕ್ಷಿತಾ ಕೂಡ ಬಂದ್ಬಿಟ್ಟು ನಾನೇನ್ ಹೇಳ್ದೆ ಅಂತ ಅವ್ರು ನಮ್ ಜೊತೆಗೆ ಮಾತಾಡ್ಬೋದಾಗಿತ್ತು. ಗೊತ್ತಿಲ್ಲ ಅವ್ರ ಏಜ್ ಚಿಕ್ಕದು ಅಥವಾ ಇದನ್ನ ಹೇಗ್ ತಗೋಬೇಕು ಅಂತ ಗೊತ್ತಿಲ್ವೋ ಗೊತ್ತಿಲ್ಲ. ಅದು ತುಂಬಾ ಅವರು ಓವರ್ ಆಗಿ ರಿಯಾಕ್ಟ್ ಮಾಡಿದ್ರು. ಸೊ ಇದು ಫನ್ ಬಿಟ್ರೆ ಯಾರಿಗೂ ಹರ್ಟ್ ಮಾಡ್ಬೇಕು ಅನ್ನೋ ತರ ಏನಿರ್ಲಿಲ್ಲ ಸರ್.
ಓಕೆ, ಹರ್ಟ್ ಮಾಡ್ಲಿಲ್ವಾ? ಸಿಂಪಲ್ ಕ್ವಶನ್ ಮ್ಯಾಮ್, ಯಾರು ಹರ್ಟ್ ಆಗ್ಲಿಲ್ವಾ?
ಈತೆಕ್ ಕಾತು ಕುಲ್ದಿನಿ ಈತೆಕ್.
ಇಲ್ಲಿ ನಾನು ಹರ್ಟ್ ಮಾಡೋ ಉದ್ದೇಶ ಇರ್ಲಿಲ್ಲ ಸರ್.
ನಮಗೂ ಯಾರಿಗೂ ಹರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ ಮ್ಯಾಮ್. ಏನಾಗುತ್ತೆ ಈಗ ತಮಾಷೆ ಮಾಡ್ತೀನಿ.
ಶ್ರೀ, ಏ.
ಯಾರೋ ಒಬ್ಬರಿಗೆ ನಿಮ್ಮಲ್ಲಿ ಏನ್ ಮಾಡ್ಬೇಕು ನಾನು? ತಮಾಷೆ ಮಾಡ್ತೀನಿ. ಬಾಸ್ ದಯವಿಟ್ಟು ಬಾಗ್ಲಾಕಿ ವಾಪಸ್ ಕುರ್ಚಿ ಕೂತ್ಕೊಳ್ಳಿ ಅನ್ಬೇಕು. ನೀವು ಇಷ್ಟ ಬಂದಾಗ ಅವ್ರಿಗೆ
ಮೇನ್ಲಿ ಮೋಲೆ ಕಾಂಡಿಡ್ದಿಂಚಿ ಕಾತೊಂತಲ್ಲ ಬಿಗ್ ಬಾಸ್ ತೀಯರೆ.
ಹೊರ ಕಳಿಸ್ಲೋ ಇಲ್ಲ ಆ ಹಂತಕ್ಕೆ ತನಕ ತಗೊಂಡು ಅವ್ರಿಗೆ ಜಾಸ್ತಿ
ಜನಕ್ಕೆಲ್ಲ ಒಂದು ವೀಟ್ ಮಾಡಿಡದೆ.
ಹೇಗೆ ನಿಮಗೆ ಖುಷಿ ಬಂದಾಗ
ಆತ?
ಚಿಕ್ಕುಡಿ.
ರಾತ್ರೋರಾತ್ರಿ ಯಾವಾಗ ನಾವು ರಕ್ಷಿತಾ ಅವರು ಒಂದು 10 ಸಲ ನಮ್ಮ ರೂಮಿಂದ ಬಾತ್ರೂಮ್ ಹೋಗೋದು ಬರೋದು ಈ ಥರದ್ದೆಲ್ಲ ಮಾಡ್ತಿದ್ರು. So we wanted to find out what is happening. So one fine night ಒಂದು 12, 12:30 ಆಗಿರುತ್ತೆ ಅನ್ಕೋತೀವಿ. ಅವ್ರು ಬರೋದಿಲ್ಲ. ನಾವಿಬ್ರು ಬಂದು ನೋಡ್ತೀವಿ. ನೋಡಿದಾಗ ಅವ್ರು ಅಲ್ಲಿ ಇರೋದಿಲ್ಲ. ಸೊ ರಾತ್ರಿ
ನಾನೇನೋ ಒಂದು ಮಾಡಿದೀನಿ, ಒಂದು ತಪ್ಪು ಮಾಡಿದೀನಿ ಅಂತ ನನಗೆ ಅನ್ಸಿದ್ರೆ, ಅಕಸ್ಮಾತ್ ಅಥವಾ ನಾನೇನೋ ಮಾಡಿರೋ ಜೋಕಿಂದ ಇದು ತುಂಬಾ ನಡೀತಾ ಇದೆ ಅಂತ ಗೊತ್ತಾದಾಗ
ಎಂಚಿನ ಬತ್ತನೆ?
ಎಲ್ಲಿಂದ ಬಂದಿದ್ದೆ ನೀನು ಅಲ್ಲ?
ಅಂಡ್ ನೀವು ಲಾಸ್ಟ್ ಟೈಮು ಸುದಿ ಅವರು ಒಂದು ಮಾತು ಹೇಳ್ತಾರೆ, ಈ ಯಮ್ಮ ಅಂದ ತಕ್ಷಣ ನೀವು ಅಶ್ವಿನಿ ಅವರೇ ಮಾತಾಡ್ಬೇಕಾದ್ರೆ ಹೇಳ್ತೀರಿ, ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನನ್ನ ಒಂದು ಹೆಸರಿದೆ ಅಂತೀರಿ. But you call her idiot.
ಯವ್ವ.
ಡೆಫಿನೆಟ್ಲಿ ನಾನು ಅದನ್ನ ಒಪ್ಕೋತೀನಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾವು ಮಾಡಿರೋ ತಪ್ಪನ್ನ ನಮ್ಗೆ ಅರಿವಿಗೂ ಬಂದಿದೆ. ಬಟ್ ಏನಾಗ್ತಿದೆ?
ಅಲ್ಲೇ ಇದ್ದಾರೆ.
ಯಾ ರಕ್ಷಿತಾ, I really sorry ಕಣ.
ದಾದ ಪಂಡ್ರೆ?
ಇದ್ರೆ ಚಂದ. ಪ್ರತಿಯೊಂದಕ್ಕೂ
ಬೊಕ್ಕರ್ದಿಗೆ ಎಂದಿಸಿ.
ಮುಂದೆ ನಿಂತ್ಕೊಂಡು ಏನ್ ಬೇಕಾದ್ರೂ ಮಾಡಿ, ಆ ಮನೆ ನಿಮ್ದು ಅಂದ್ಮೇಲೆ ಯಾರ ಅಪ್ಪನ ಆಸ್ತಿನೂ ಅಲ್ಲ. ಏನ್ ಬೇಕಾದ್ರೂ ಮಾಡಿ. ಯಾರಿಗೂ ಅಲ್ಲಿ ಸಂಪೂರ್ಣ ಅಧಿಕಾರ ಅಂತ ಇಲ್ಲ, ಅಧಿಕಾರ ಎಲ್ಲರಿಗೂ ಸಂಪೂರ್ಣವಾಗಿದೆ. There's a difference. But ಒಬ್ಬರ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನು ಆಗ್ಬಾರ್ದು.
ಆಂಡಿಗೆ.
ಜನಕ್ಕೆ.
Take a small break.
ಆಶ್, ಮಂಜು ಅವರೇ, ಅಭಿ ಹಾಗೂ ಸ್ಪಂದನ ಅವರೇ, ಈಗ ನಿಮ್ಮಲ್ಲಿ ಯಾರ್ಯಾರು
ಆಂಡ್ ಒಂಜೆಲ್ಲೆ ಬ್ರೇಕ್ಗೆ ಮುಗಲ್ ತಂಬು ಬಿಡಿಯರಿತ್ತೆ. ಈತ ಹೊರ್ತು ಬೋಟಾನ್ ಖಾಲಿ ಒಂಜಿ ಎಪಿಸೋಡ್ ಕಾತುಗುಲ್ದಿ.
10ರ ಗಂಟೆ ಕೈದ.
ಮಂಗೆ ಮಾಡುವ ವಿಧಾನ.
ಬಟ್ ನಿನಗೆ ಅಷ್ಟು
ಇದು ಮಂಗೆ ಮಾಡುವ ವಿಧಾನ.
ಇದು ಮಂಗೆ ಮಾಡುವ.
ಅಂಡ್ ಮೋರ್ ಓವರ್ ನೀನು ರೂಮ್ ಬಂದು ರಿಯಾಕ್ಟ್ ಮಾಡಿದೆ ಅಲ್ವಾ?
ತುಲೆ ಮಂಗೆ ಮಾಡುವ ವಿಧಾನ ಪಂಡೊಂದು.
ನನಗೆ ಗೊತ್ತಾಯ್ತು. ಆ ಟೈಮ್ ಸಿಟ್ಟು ಬಂತು ನಾನು.
ಏನ್ ಮಾತಾಡ್ತಾ ಇದ್ದೀರಾ?
Sir, first thank you so much.
ಯಾತಕ್ಕೆ?
ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ.
ನನ್ನ ಕೆಲಸ ಅಲ್ವಾ?
ಅಷ್ಟೇ ಅವ್ರು ಸಾರಿ ಕೇಳ್ತಿದ್ದಾರೆ ಅಂತ ಅನಿಸ್ತಾ ಇದೆ ಸರ್.
ತೂಲೆ ತೂಲೆ.
ಅಶ್ವಿನಿ ಅವರು, ಏನೇನು ವಿಚಾರಕ್ಕೆ ಪಶ್ಚಾತ್ತಾಪ ಇದೆ?
ಪಶ್ಚಾತ್ತಾಪ ಕಾಣ್ಬೇಕು ಅಂತಿಲ್ಲ ಅಣ್ಣ. ಮುಂದುವರೆದ ದಿನಗಳಲ್ಲಿ ನಮ್ಮಲ್ಲಾಗುವಂತ ಒಂದು ಬದಲಾವಣೆನೇ ಪಶ್ಚಾತ್ತಾಪ ಅಂತ ನಾನ್ ಅನ್ಕೊಂಡಿದ್ದೀನಿ.
ಅಲ್ಲ, ನೀವು ಹೇಳಿದ್ ಕರೆಕ್ಟ್ ಇರ್ಬೋದು, ಅಟ್ಲೀಸ್ಟ್
ಇನ್ನು ಯಾನ್ ಬಿಗ್ ಬಾಸ್ ತೂಪಿಲ್ಲ, ಅಕ್ಲೆಗ್ ಬೋಡದೆ ರಕ್ಷಿತಾಗ್ ಬೋಡದೆ ತೂತಿದ್ದೆ ಬಟ್ ಯಾನ್ಲ ಓಟು
ಅಂತ ಹೇಳಿರೋ
ಅಂಚ ಅಂಚಾದ ಇದು ಕುಲ್ದಿನಿ.
ಫುಲ್ ಮಾಡ್ದಿದ್ದಾರೆ.
ಫುಲ್ಲು ಬರ್ಜಿನ ಮಲ್ಲೆ ಯಾನ್ ಎಲ್ಪತ್ತವರ್ಮ ರಕ್ಷಿತಗ್ ಇರುವ ಗಿಲ್ಲಿ.
ಗಿಲ್ಲಿ ಮಾತ್ರ ಸಪೋರ್ಟ್ ಮಾಡ್ತೀನಿ.
ಗಿಲ್ಲಿ.
ಸೊ ನನಗೆ ಒಂದೇ ಒಂದು ಅಶ್ವಿನಿ.
ಅದೇನ್ ಬಿದೆ ಮಾಡಿಗೆನಾ?
ಜಾನಿಗೆ ಒಂಚೂರು
ಎಲ್ಲ ಎಲ್ಲ ತಿಳಿಪುಂದುಲ್ಲ.
ಗಿಲ್ಲಿಗೆ ಕೈ ಚಪ್ಪಾಳೆ.
ಸುದೀಪ್ ಕೋಪ.
ದಯಮಾಡಿ ಸಪೋರ್ಟ್.
ಶೋರೂಮಲ್ಲಿ ಒಂದು ದೃಶ್ಯ ನೋಡಿದ್ವಿ ನಾವೀಗ.
ಹಾ, ತೆಲಿಪುನ.
ಅದೇನೋ ಪಶ್ಚಾತ್ತಾಪ ಅಂದ್ರೆ ಜಾನಿ ಅವರೇ?
ಫೋಟೋ ನೋಡಿದ್ಕೆ ನಗು ಬಂತು ಸರ್.
ಹಾ? ಅಣ್ಣ, ನಾನು ಅವ್ರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರು ನಿಮ್ ಮುಂದೆ ಮಾತ್ರ ಸ್ವಾತಿ ಮುತ್ತು ತರ ಇರ್ತಾರೆ. ಇನ್ನೊಂದು ವರ್ಷ ಮಾರಿ ಮುತ್ತು ವರ್ಷ ಆಯ್ತಾ ಅನ್ನೋದು ಸಡನ್ ಆಗಿ ಚೇಂಜ್ ಆಗ್ಬಿಡ್ತಾರೆ.
ಯವ್ವ, ಹೆಚ್ಚಿನ ಅವಸ್ಥೆ ಬೇರೆ ಪಿಕ್ಚರ್ ಚಪ್ಪಾಲೆ.
ಹೋಗಿ ಹಾಕಿ. ಹಾಗೂ ಅಶ್ವಿನಿ ಅವರೇ, ನಿಮ್ಮಿಬ್ರಿಗೆ ಒಂದು ಪ್ರಶ್ನೆ ಈಗ.
ಹೇಳಿ.
ಅಲ್ಲೊಂದು ಕರ್ನಾಟಕ ಮ್ಯಾಪ್ ಇದೆ.
ಹಾ ಅಣ್ಣ.
ಈಗ ಆ ಕರ್ನಾಟಕದ ಮ್ಯಾಪ್ ಕೆಳಗಡೆ ಗಿಲ್ಲಿ ಫೋಟೋ ಇದೆ.
ಹೌದಣ್ಣ.
ಏನ್ ಅನ್ಸುತ್ತೆ?
ನನ್ನ ಫೋಟೋನು ನೆಕ್ಸ್ಟ್ ಬರುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ.
ಈ ಬಿದೈ ಹೋಬಿರಿ.
ಬರುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ.
ಈ ಬರ್ಪಿನವರ ಬಿದೈ.
ಎಸ್.
ಬಟ್ ನೀವು ಹೋಗ್ತಾ ಇರೋ ರೂಟಲ್ಲಿ
ಹಾ, ನರೆಗನಿದ್ರೆ ರಶ್ಮಿತನ ರಕ್ಷಿತನ ತೂದು ಜೇಚ
ಆಯುಷ್ ಅವರೇ,
ನಾಲ್ಕು ಬಿಗ್ ಬಾಸ್ ಆಯ್ನಿಗ್ ಪೂರ ಬಿದಡಿರಾ ಕಾಕಾಣ.
ಈಗ
ಒಂದು 7 ಗಂಟೆ ಹೋಗಿನ.
ಬಿಗ್ ಬಾಸ್ ಆಯ್ನ ಗುಲ್ದೇರ್. ಮಲ್ಲ ಗೂಡ್ದೀಪ ಗೂಡ್ದೀಪ ಮನ್ಪೆರ ನನ್ನ ರೆಡಿ ಅವಳು ಆತಜಿ ಗೂಡ್ದೀಪ. ಖಾಲಿ ನೂಲ್ ಪೂರ ಸುಂದು ಇತ್ತೇರಿ.
ಹಾ, ಇದ್ದಿಲ್ಲ ನಿಂಗೆ ಎಲ್ಲ ಬರ್ತದೆ ಇಲ್ಲ ಅನ್ಕೊಳ್ಳಿ.
ಹಾ, ಬಾಯ್ ಬಾಯ್ ಬಾಯ್. ಅವ ಎಡ್ಡೆಜ್ಜಿ ನೀರು ಏ ತೇಪೆ ರವೇನ್ ಕುರ್ತಿಲ್ಲ ಆರ್ ಪೋದು ಮಿಯೋಡ ವೈಟ್.
ಹೋಯ್ತ ನೀರು.
ಅವ ಐತ ಡ್ರೈನೇಜ್ ಇದ.
ಡ್ರೈನೇಜ್
ಅಂದು.
ಬರ್ತದ.
ಹಾ, boy boy boy.
Boy boy.
Boy.
Boy. Big boss ಎರಡೆ ಬರ್ತಿಲ್ಲ.
ಹಾ.
ಬರ್ತ್ಡೇ ಪಾರ್ಟಿ ಬಿರಿಯಾನಿ.
ತೂಲ ತೂಲ ಪೋಡಿದು ಮೆಲ್ಲ ಪೋ ಬೂರೊಚ್ಚಿ ಮುರಣಿ ಬೂರ್ಲಕ. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮನ್ ಪ್ಲೇ, ಶೇರ್ ಮನ್ ಪ್ಲೇ, ಸಬ್ಸ್ಕ್ರೈಬ್ ಮನ್ ಪ್ಲೇ. ಬಾಯ್. ಹಾ.